ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು
ಏ ದೋಸ್ತ, ಹಿಂಗ್ಯಾಕ್ ತಿರ್ಗಾಡ್ತೀರ?
ನಮಗೇನ ಗೊತ್ತಿಲ್ಲ. ಏ ದೋಸ್ತ,
ಹಿಂಗ್ಯಾಕ್
ಏನಾಯ್ತ್ರಿ?
ಹಿಂಗ್ಯಾಕೆ ತಿರ್ಗಾಡಕತ್ತಿ? ಏನಾಯ್ತು? ಹಿಂಗೆಲ್ಲ ಭಾಷೆಗೆಲ್ಲ ಕಟ್ಕೋಬಾರ್ದು ಅಪ್ಪ. ಇದ ಮದ್ವಿ ಟೈಮ್ ಕಟ್ಟ ಕಟ್ಕೊತಾರ ಭಾಷೆ. ಏನಾಯ್ತದ?
ತೆಗೀರಿ.
ನಾ ಊರ್ ಬಿಟ್ಟು ಹೊಂಟಿದನ್ರಿ.
ಏ ತೆಗಿ ಭಾಷಿಂಗ್ ತೆಗಿ ದೋಸ್ತ.
ನನ್ ಮದ್ವೆ ಆಗೋತ್ರಿ, ನಾ ಊರ್ ಬಿಟ್ಟು ಹೊಂಟಿದನ್ರಿ.
ದೋಸ್ತ ಭಾಷಿಂಗ್ ತೆಗಿ ಅದನ್ನ.
ಈಗ ನೀ ಹೆಣ್ಣು ನೋಡಾಕತ್ತಿಲ್ಲ, ಮತ್ತೇನು ಪ್ರಾಬ್ಲಮ್ ಆಯ್ತು? ಅಲ್ಲ, 30 ವರ್ಷ ಆದ್ರ ಏನ್ ಭಾಳ ಆಯ್ತು? ಹಾ, ಇರ್ಲಿ. ಇಟ್ಟು ದಿನ ನೋಡಿದಿಲ್ಲ ಹೆಣ್ಣುಗಳ ಏನದವ? ಬಾ ಇಲ್ಲಿ ಕುಂತ ಮಾತಾಡೋನು.
ಬಾ ಇಲ್ಲಿ ಕೊಂಡ್ರು.
ಭಾಳ ಚಿಂತೆ ಮಾಡಕತ್ತಿಪ್ಪ. ಹಾ, ಏನಾಯ್ತು?
ಹಿಂಗ್ಯಾಕ
ನೋಡ್ರಿ, ಹೆಣ್ಣು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕೈತ್ರಿ. ಎಲ್ಲಿ ಹೋದ್ರ ಬಿ ಬರೀ ಚಾ ಕುಡಿದ, ಏಜೆಂಟ್ 1000 ರೂಪಾಯಿ ರೊಕ್ಕ ಕುಡ್ದ ಮನಿಗ್ ಬರುದ. ಹುಡುಗ್ಯಾರನ್ರಿ ಎಲ್ಲಿ ಹುಡುಕ್ಯಾಡುದ್ರಿ? ಮನ್ಯಾಗ ಅವ್ವ ಅಪ್ಪನ ಮುಖ ನೋಡಾಕ ಆಗೋತ್ರಿ. ಅದಕ್ಕ ಈ ದೇವ್ರ ಕಾಲ್ ಬಿದ್ದ ಎಲ್ಲಿ ಊರ್ ಬಿಟ್ಟು ಹೋಗ್ಬೇಕಂತೇಳಿ ಇಲ್ಲಿ ಬಂದಿನ್ರಿ ನಾ.
ದೋಸ್ತ? ನಮ್ದೇನ ಮದುವೆಯಾಗಿ ಎರಡು ಮಕ್ಕಳಾಗಿದಾವ ತಿಳಿದ್ವಿ. ನಾವು ರೈತರ ಮಕ್ಕಳ, ಆಸ್ತಿ ಕಮ್ಮಿ ಇದಾವ ಅಂತೇಳಿ ಯಾರು ಹೆಣ್ಣ ಕೊಡುವಾರ ಹಂಗತೆ ಹೇಳಿ ನಾವು ಸೂಸೈಡ್ ಮಾಡ್ಕೊಳ್ಳೋದ, ಮನಿ ಬಿಟ್ಟು ಹೋಗುದ ಮಾಡ್ರ ಈ ಜೀವನಕ್ಕೆ ಏನ ಅರ್ತೈತಿ? ಹಂಗಂತೇಳಿ ಈಗ ಒಬ್ರು ನೋಡಿ ಒಬ್ರು ಕುನಿಕದಾರ, ಒಬ್ರು ನೋಡಿ ಒಬ್ರು ಅಪೇಕ್ಷೆನ ಹೆಚ್ಚಾಗಿದಾವ.
ಅಣ್ಣಾರಿ, ನೀವ್ ಹೇಳಿದ್ದ ಬಾಳ ಕರೆಕ್ಟ್ ಐತ್ರಿ. ಎಲ್ಲಾರು ಹೆಚ್ಚ ಬೇಕಾಗಿತ್ರಿ. ಆದ್ರ ನಾವ ಅದನ್ನ ತಗೊಂಡ್ ಬರುದ್ರಿ ಎಲ್ಲಿದ್ರಿ? ನಮ್ಮ ಮದ್ವಿ ವಿಚಾರ ಮಾಡಿ ನಮ್ಮ ಅವ್ವ ಅಪ್ಪನ ಮುಖ ನೋಡಾಕ ಆಗೋತ್ರಿ. ನಮ್ಮ ಅವ್ವ ಅಪ್ಪ ನಮ್ಮನ್ನ ಹುಟ್ಟಿದಾರಂದ್ರ ನಮ್ಮ ಹಣೆ ಬರ ಬರ್ತಾರೇನ್ರಿ? ಈ ಮದ್ವಿ ವಿಚಾರ ಮಾಡಿ ಮಾಡಿ ಅವ್ರ ಮುಖ ನೋಡಿ ನೋಡಿ ಈ ನಮ್ ತಲೆಯಾಗಿನ ಕೂದ್ಲೆಲ್ಲ ಹೊಂಟಿದಾವ್ರಿ.
ಕಡಿಮೆ ಆಯ್ತು ಬಿಡು. ಹೆಣ್ಣಿನ ಕಡೆಯವ್ರ ಏನು ಕೇಳಕತ್ತಾರು? ಏನು ಪ್ರಾಬ್ಲಮ್ ಆಗಿತ್ತದ?
ಏನ್ ಹೇಳೋದ್ ಬಿಡ್ರಿ, 10 ಎಕರೆ ಹೊಲ ಬೇಕತ್ತರಿ, ಬಿಲ್ಡಿಂಗ್ ಮನಿ ಬೇಕತ್ತರಿ, ಇಲ್ಲಾಂದ್ರ ಗೋರ್ಮೆಂಟ್ ನೌಕರಿ ಬೇಕತ್ತರಿ. ಇದ್ರಾಗ ಯಾವ್ದ್ ಒಂದ್ ಇರ್ಲಿಕ್ಕವಿ ಒಟ್ಟ ನಡೆಯಂಗಿಲ್ಲತ್ತರಿ. ಇವ್ರು ಇನ್ನ ಇಷ್ಟೆಲ್ಲಾ ಆಗಿ ಮತ್ ಮ್ಯಾಲಿನ ರೂಲ್ಸ್ ಕೇಳಿಲ್ರಿ ನೀವು.
ಏನ್ ರೂಲ್ಸ?
ಹೊಲ ಬೇಕಂತಾರಿ, ಹುಡುಗಿ ಹೊಲದಾಗ ಕಾಲ್ ಇಡಂಗಿಲ್ಲತ್ತರಿ. ದೊಡ್ಡ ಬಿಲ್ಡಿಂಗ್ ಮನಿ ಬೇಕತ್ತರಿ, ಮನ್ಯಾಗ ಗಂಡ ಹೆಂಡತಿ ಇಬ್ರೇ ಇರ್ಬೇಕತ್ತರಿ.
ಅವಪ್ಪ ಎಲ್ಲಿಗೆ ಹೋಗ್ಬೇಕು?
ಅವರೆಲ್ಲಿ ಇರ್ತಾರ್ರಿ? ಜಗಲಿ ಮ್ಯಾಗ ಫೋಟೋದಾಗ ಇರ್ತಾರ್ರಿ ಅವ್ರ.
ಮತ್ ಅದ ಐತ್ರಿ ಇದ.
ಅಲ್ಲ, ಹೆಣ್ಣು ಹತ್ತಾರ ಗಂಡ ಎತ್ತಿಲ್ಲ ನಾನು.
ಅದನ್ನ ಯಾರು ವಿಚಾರ ಮಾಡ್ತಾರ್ರಿ? ಎಲ್ಲರೂ ಕುಣಿಕದಾರ ಅಂತ ಹೇಳಿ ನಾವು ಕುಣಿದ ಬಾಳ್ ಕೇಳಿದ್ರ ತಮಗ್ ಬಂದ ಪರಿಸ್ಥಿತಿ ತಮ್ಮ ಮಕ್ಕಳಿಗೆ ಬರಬಾರ್ದು ಅಂತಾರ. ಜೀವನ ಅಂದ್ರ ಕಷ್ಟ ಸುಖ ಎರಡೂ ಇರುದರ್ಲೆ.
ತಮ್ಮ ಮಗಳ ಸುಖವಾಗಿರ್ಲಿ ಅಂತೇಳಿ ಅವ್ವ ಅಪ್ಪ ಬಯಸುದೇನ ತಪ್ಪಲ್ಲ. ಹಣ ಆಸ್ತಿಕ್ಕಿಂತ ಗುಣ ಮುಖ್ಯ ಐತಿ. ಹಣನ ಎಲ್ಲ ಇದ್ದಿರ ಯಾವ ಸಾವ್ಕಾರನು ದೇವ್ರಿಗೆ ಕೈ ಮುಗಿತಿರ್ಲಿಲ್ಲ.
ಹೌದು, ನೀ ಹೇಳೋದು ಖರೆ ಐತಿ. ಇವತ್ತಿನ ದಿನಮಾನದಾಗ ಭಾಳ ಆಸ್ತಿ ಇದ್ದವ್ರ ಭಾಳ ಆರಾಮಿಲ್ಲ. ಯಾರು ದಿನ ದುಡಿತಾರಲ್ಲ ಅವ್ರು ಭಾಳ ಆರಾಮದಾರ.
ಮೊದ್ಲಿನ ಕಾಲದಾಗ ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು ಅಂತಿರ್ರಿ. ಆದ್ರ ಈ ಮದ್ವಿ ಸಂಬಂಧ ಈಗಿನ ಕಾಲದಾಗ ಈ ಬಡತನದ ಮನಿಯೊಳಗ ಗಂಡು ಹುಟ್ಟಬಾರದು ಅನ್ನಂಗ ಆಗೈತ್ರಿ ಜೀವನ.
ಗಂಡ ಮಾತು ಹೇಳಿದ್ ನೋಡು.
ಇಟ್ಟೆಲ್ಲ ಶಾಣೆ ಅದಿ, ಮದುವೆ ಆಗುವತ್ತೇಳಿ ಬಾಷಿಂಗ್ ಕಟ್ಕೊಂಡು ಊರೆಲ್ಲ ತಿರುಗಾಡ್ಕತಿ. ಅಲ್ಲಿ ನಮ್ಮೂರ ಹೊಸ ಸ್ವಾಮಿಗಳು ಬಂದಾರ, ಅವ್ರ ಇದಕ್ಕೆಲ್ಲ ಪರಿಹಾರ ಕೊಡ್ತಾರಂತ. ನಡಿ, ನಿನ್ನ ಕರ್ಕೊಂಡು ಹೋಗಿ ಅದಕ್ಕೆ ಪರಿಹಾರ ಕೊಡಿಸ್ತೇನೆ.
ಹೋಗು ನಡಿ ಅಲ್ಲಿ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ ನನಗ್ಯಾರರೆ ಒಂದು.
ಹೋಗುನ್ ಬಾ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗುರುಗಳಿಗೆ ನಮಸ್ಕಾರ ರೀ.
ನಮಸ್ಕಾರ.
ಏನ್ರಪ್ಪ ಎಲ್ಲ ಒಮ್ಮೆ ನನ್ ನೆನಪು ಮಾಡ್ಕೊಂಡ್ ಬಿಟ್ಟಿದ್ದೀರಿ?
ಏನಿಲ್ರಿ ಗುರುಗಳ, ಇವ ನಮ್ ದೋಸ್ತ ಅದಾನ್ರಿ. ಮದುವೆ ಆಗ್ವತ್ತಂತ ಹೇಳ್ರಿ ಬಾಷಿಂಗೆಲ್ಲ ಕಟ್ಕೊಂಡ ಊರೆಲ್ಲ ಸುತ್ತಾಕತ್ತಾನ್ರಿ. ಅಷ್ಟೇ ಯಾಕ್ರಿ, ಊರ ಬಿಟ್ಟು ಹೋಗ್ತಾನಂತ ಹೇಳಕತ್ತಾನ್ರಿ. ಅದಕ್ಕ ಇವನು ಮದುವೆ ಸಲುವಾಗಿ ಏನಾದ್ರ ಪರಿಹಾರ ಒಂದು ಕೊಟ್ಟು ಬಿಡ್ರಿ. ಪರಿಹಾರ ಕೊಡ್ತಾರೆ ಅಂತೇಳಿ ನಿಮ್ ಹತ್ರ ಕರ್ಕೊಂಡು ಬಂದೇವ್ರಿ.
ವಯಸ್ ಪ್ರಕಾರ ಮದುವೆ ಆಗ್ಲಿಕ್ಕ ಅದಂದ್ರ ಹಂಗ ಆತೈತಿ ಹೇಳೋದು. ನಿಮ್ ಕಷ್ಟ ನಂಗೂ ಅರ್ಥ ಆತೈತಿ. ನಾ ಹೇಳ್ದಷ್ಟ ನೀವು ಕೇಳ್ರಿ ನೀವು ಅಟ್ಟ. ನೋಡ್ರಪ್ಪ, ಮೊದ್ಲಿನ ಕಾಲದಾಗ 1000 ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂತೀರಿ, 1000 ಸುಳ್ಳು ಹೇಳಿ ಒಂದ್ ಮದ್ವಿ ಮುರಿಯಾಕ್ ನಿಂತಾರ. ಹಾಳ್ ಮಾಡೋ ಕಾಲಪ್ಪ ಇದೆಲ್ಲ.
ಹೌದ್ರಿ, ನಮ್ದು ಹಂಗಾಗೈತಿ. ಜನ ಕೂಡಿಸಿ ಕಲ್ಯಾಣ ಮಾಡೋರ್ಗಿಂತ ಅಗಲಿಸಿ ಮೋಜ ನೋಡೋರ ಹೆಚ್ಚಾಗ್ಯಾರ್ರಿ.
ಹೌದಪ್ಪ, ಒಂದಿವ್ಸ ಜನ ಅದ್ನ ಮಾಡತೈತಿ. ಹೊಟ್ಟಿ ಕಿಚ್ಚಿನ ಭಾವನೆ ಹೆಚ್ಚಾಗಿ ಮದುವೆ ಆಗುದ ಮುರುಸ್ಕದಾರು.
ಅಲ್ರಿ ಗುರುಗಳು, ಈ ಮದ್ವಿ ಸಂಬಂಧ ಎಟ್ರ ಕಳ್ಕೊದಿತ್ರಿ? ಎಮ್ಮೆ ಆಕಳ ಇದ್ದವ್ರ ಮನ್ಯಾಗ್ರಿ ಹೆಣ್ಣು ಕೊಡಂಗಿಲ್ಲ ತಂದ್ರು. ಅದಕ್ಕ ನಮ್ಮ ರೈತರ ತಮ್ಮ ಮಕ್ಕಳ ಮದ್ವಿ ಸಲುವಾಗಿ ಎಮ್ಮೆ ಆಕಳ ಮಾರಿ ತಮ್ಮ ಮನ್ಯಾಗ ಪಾಕೆಟ್ ಹಾಲು ತಿನ್ನೋ ಪರಿಸ್ಥಿತಿ ತಂದ್ರ.
ಯಾಕೆ ಹೋ ದೋಸ್ತ, ಇವತ್ತ ರೈತರ ಎತ್ತುಗಳಿದ್ದವ್ರ ಎಲ್ಲಾ ಮಾರಿಕ್ಷಿಂದ ಹೊಲ್ದಾಗೆಲ್ಲ ಟ್ರ್ಯಾಕ್ಟರ್ ಬಂದಾವ, ಅದು ಗೊತ್ತೈತೆ ನನಗ?
ಇನ್ನ ಹಿಂಗ್ ಹೇಳ್ಕೊತ ಹೋದ್ರ ಬಾಳ ಇದಾವ್ರಿ ಗುರುಗಳ. ಇದಕ್ಕೆಲ್ಲ ಒಂದ್ ಪರಿಹಾರ ಹೇಳ್ರಿಪ್ಪ.
ಓಂ ನಮಃ ಶಿವಾಯ. ನೋಡು, ಉತ್ತರ ದಿಕ್ಕಿನ ಕಡೆ ಹೆಣ್ಣು ಐತಿ ನಿಂದ. ಅಲ್ಲಿಂದ ಒಂದ್ ಏಜೆಂಟ್ ಹಿಡ್ದ ಆ ಕಡೆ ಹೆಣ್ಣು ನೋಡ. 3 ತಿಂಗಳದಾಗ ಮದುವೆ ಆತತಿ, ನೀನು ಹೋಗಿ ಬಿಡ.
ಗುರುಗಳ, ನಮ್ ಬಾಗ ದೇವ್ರಿ ನೀವ.
ಮದುವೆ ಆಗುವತ್ತ ಹೇಳಿ ನನ್ನ ಕಡೆ ಬಂದಾರ. ನನ್ನ ಮದುವೆ ಕರೆಕ್ಟ್ ಟೈಮ್ ಕಾತಿತ್ತಂದ್ರ ನಾ ಯಾಕೆ ಸ್ವಾಮಿಯಾಗಿ ಇಲ್ಲಿ ಕುಣಿತಿದ್ನೆ? <laughs>
ಈ ಗುರುಗಳ ಕಡೆ ಕರ್ಕೊಂಬಂದ ನನ್ನ ಮನಸ್ಸ ನೀವು ಬಾಳ ಹಗರ್ ಮಾಡಿರಿ. ಆ ಗುರುಗಳ ಇನ್ನು 3 ತಿಂಗಳದಾಗ ನನ್ನ ಮದ್ವೆ ಆಗ್ತೈತಿ ಅಂದಾರ್ರಿ. ಉತ್ತರ ದಿಕ್ಕಿನ ಕಡೆ ಒಬ್ಬ ಏಜೆಂಟ್ ಹಿಡ್ದ ಆ ಕಡೆ ಹೆಣ್ ನೋಡ ಅಂದಾರ್ರಿ. ನಾ ಆ ಕಡೆನೂ ಒಬ್ಬ ಏಜೆಂಟ್ ಹಿಡಿತೇನ್ರಿ.
ಅಮ್ಮ, ಏಜೆಂಟ್ ಕಡೆ ಹೋತೇವ ಅಂತ ಹೇಳಿ ಸ್ವಲ್ಪ ಹುಷಾರ್ಲೇವು. ಯಾಕಂದ್ರ ನಮ್ಮ ದೋಸ್ತ ಹೇಳ್ತಿದ್ ಏನ್ ಹೇಳ್ತಿದಂದ್ರ, ಏಜೆಂಟ್ಗಳು ರೊಕ್ಕ ತಗೊಂಡು ಹೆಣ್ಣು ತೋರಿಸ್ತಾನ ಅಂತೇಳಿ ಕರ್ಕೊಂಡು ಹೋಗಿ ತನ್ನ ಹೆಂಡ್ತಿನ ತೋರಿಸಿದತ್ತ. ಆಮೇಲೆ ನಾ ಹುಡುಗ ನನಗೆ ಪಸಂದಿಲ್ಲ ಅಂತೇಳಿ ಹೇಳಿಬಿಡ ಅರ್ಥ ಹಿಂಗಾಗ್ತೈತಿ. ಅದನ್ನ ಮೊದಲು ವಿಚಾರ ಮಾಡ.
ದೋಸ್ತ, ನೀ ಹೇಳೋದು ಕರೆಕ್ಟ್ ಐತಿ. ಮದುವೆ ಆಗಿ ಬಂಗಾರ ತಗೊಂಡ ಆ ಕಡೆ ಹೋದುದು ಪ್ರಕರಣಗಳು ಬಿ ಭಾಳ ಅದಾವ.
ಅಯ್ಯೋ, ಆ ಗುರುಗಳ ಮಾತು ಕೇಳಿ 10 ಮಿನಿಟ ಎಷ್ಟು ಸಮಾಧಾನ ಆಗಿತ್ತು ನನ್ನ ಮನಸ್ಸು. ಮತ್ ನೀವಿಬ್ರು ಇದೆಲ್ಲ ಹೇಳಿ ನನ್ನ ಮನಸ್ಸನ್ನ ನಾರಾಜ್ ಮಾಡ್ರಿ. ನಾ ಇನ್ ಹೋಗಿ ಮಟನ ಕಟ್ತಾನ, ನಂಗೆ ಮದ್ವಿ ಬೇಡ, ಏನೂ ಬೇಡ.
ಮಠ ಕಟ್ಟೂನ್ರಿ ನಾವು, ಮಠ ಕಟ್ಟೂನ್ರಿ, ಮದ್ವಿ ಆಗ್ಲಾರ್ದ ಹುಡುಗರೆಲ್ಲ.